ಹಾಯ್ ಗಾಯ್ಸ್, ನಿಮಗೆ ಗೊತ್ತಾ, ದೇವರ ಪೂಜೆ ಸಾಮಗ್ರಿಗಳನ್ನ ಕ್ಲೀನ್ ಮಾಡೋಕ್ಕೆ ಒಂದೇ ಒಂದು ಪೇಸ್ಟ್ ಇದ್ದರೆ ಸಾಕು. ಆ ಪೇಸ್ಟ್ ಇದ್ದರೆ ಇನ್ಸ್ಟೆಂಟಾಗಿ ನಾವು ಉಜ್ಜೋ ಅವಶ್ಯಕತೆ ಇಲ್ಲ, ಕೈ ನೋವು ಕೂಡ ಬರೋದಿಲ್ಲ. ಅಷ್ಟೊಂದು ಒಂದೇ ಒಂದು ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ದೇವರ ಪೂಜೆ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೋಬೋದು. ಹೇಗೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಕಂಪ್ಲೀಟಾಗಿ ನೋಡಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ. ಸೊ ಬನ್ನಿ, ಇವಾಗ ಹೇಗೆ ಆ ಪೇಸ್ಟ್ನ ಒಂದೇ ಒಂದು ನಿಮಿಷದಲ್ಲಿ ಕ್ಲೀನ್ ಆಗೋ ಆ ಪೇಸ್ಟ್ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು, ಏನೆಲ್ಲ ಐಟಮ್ಸ್ ಬೇಕು ಅದಕ್ಕೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಈ ಥರ ನಾನು ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಮಗೆ ವೀಕ್ಲಿ ವೀಕ್ಲಿ ಪೂಜೆ ಸಾಮಗ್ರಿಗಳನ್ನ ಕ್ಲೀನ್ ಮಾಡೋದ್ರಿಂದ ನಾನು ಈ ಥರ ಒಂದು ಬಾಕ್ಸಲ್ಲಿ ಅದರಲ್ಲಿ ಸಪ್ರೇಟ್ ಸಪ್ರೇಟಾಗಿ ಸ್ಮಾಲ್ ಸ್ಮಾಲ್ ಬಾಕ್ಸ್ಗಳಲ್ಲಿ ಆ ಐಟಮ್ಸ್ಗಳನ್ನ ಹಾಕಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಒಂದೊಂದು ಒಂದೊಂದು ಕಡೆ ಇರೋದ್ರಿಂದ ಇದ್ದರೆ ಸಿಗೋದಿಲ್ಲ ಆ್ಯಂಡ್ ಹುಡುಕಬೇಕು ಇದೆಲ್ಲ ಇರುತ್ತೆ. ಅದೇ ಒಂದೇ ಬಾಕ್ಸಲ್ಲೇ ಆದರೆ ಈ ಥರ ಒಂದು ಬಾಕ್ಸ್ ಎತ್ಕೊಂಡು ಹೋಗಿ ಕೂತ್ಕೊಂಡ್ಬಿಟ್ರೆ ಸಾಕು, ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಆ ಪೇಸ್ಟ್ನ ಅಂತ ಹೇಳಿಬಿಟ್ಟು ನಿಮ್ಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಫಸ್ಟು ಒಂದು ಬೌಲ್ ತಗೋಬೇಕು. ಆ ಬೌಲ್ಗೆ ನಮ್ಮ ಮನೇಲಿ ಯೂಸ್ ಮಾಡ್ತೀವಲ್ವ ಸಾಲ್ಟು, ಅದು ಒಂದು ಸ್ಪೂನ್ ಹಾಕಬೇಕು. ಹಾಗೆಯೇ ಕಡಲೆ ಹಿಟ್ಟು ಒಂದು ಸ್ಪೂನ್ ಹಾಕಬೇಕು. ಹಾಗೆಯೇ ನಿಂಬೆಹಣ್ಣು ಒಂದು ಬೇಕು. ಹಾಗೆ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಹಿಟ್ಟು, ಒಂದು ಸ್ಪೂನ್ ಬಂದು ಲೆಮನ್ ಸಾಲ್ಟು. ಮೇನ್ ಇದಕ್ಕೆ ಲೆಮನ್ ಸಾಲ್ಟ್ ತುಂಬಾ ಮುಖ್ಯ. ಸೊ ಇದೊಂದಿದ್ದರೆ ಎಲ್ಲ ಆಲ್ಮೋಸ್ಟು ಕ್ಲೀನ್ ಆದಂಗೆ ಅಂತಲೇ ಹೇಳ್ಬೋದು. ಸೊ 2 ಸ್ಪೂನ್ ಆಗುವಷ್ಟು ಮೊಸರು. ಇಷ್ಟೇ ಮೇನ್ ಐದೇ ಐದು ಐಟಮ್ಸು ಮನೆಯಲ್ಲೇ ಇರುತ್ತೆ ಐಟಮ್ಸು. ಲೆಮನ್ ಸಾಲ್ಟ್ ಒಂದು ಮಾತ್ರ ನೀವು ಪ್ರೊವಿಷನ್ ಸ್ಟೋರ್ಸಲ್ಲಿ ತಗೋಬೋದು. ಅದು ಒಂದು ಸಲ ತಗೊಂಡ್ರೆ ನಿಮ್ಗೆ ಆಲ್ಮೋಸ್ಟು ಒಂದು 10 ಟೈಮ್ಸ್ ಆಗೋಷ್ಟು ಬರುತ್ತೆ. ಸೊ ಈ 5 ಐಟಮ್ಗಳನ್ನ ಹಾಕಿ ನೀಟಾಗಿ ತಿಕ್ಕ ಕನ್ಸಿಸ್ಟೆನ್ಸಿ ಬರೋ ಥರ ಪೇಸ್ಟ್ನ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಪೇಸ್ಟ್ನ ಅಂತ ಹೇಳಿಬಿಟ್ಟು. ಸೊ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆ ಲೆಮನ್ ಸಾಲ್ಟ್ ಏನಿದೆ ಅದು ಕರಗುತ್ತೆ. ಸೊ ಅದು ಕರಗಿದ ಮೇಲೆ ಈ ಥರ ಪೇಸ್ಟು ಫಾರ್ಮ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಹಚ್ಚಿ ತೋರಿಸ್ತೀನಿ ನಿಮಗೆ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ನೋಡಿ, ನಾನು ಹಚ್ತಾ ಇದ್ದೀನಲ್ವ, ವಿತಿನ್ ಒಂದು ನಾನು 30 ಸೆಕೆಂಡ್ಸ್ ಕೂಡ ಇರೋದಿಲ್ಲ, ಅಷ್ಟರಲ್ಲೇ ಅದನ್ನು ನಾನು ಒಂದು ಬಟ್ಟೆಯಲ್ಲಿ ಕ್ಲೀನ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು.
ಈ ಥರ ಹಚ್ಚಿ ಒಂದೇ ಒಂದು ನಿಮಿಷ ಇಲ್ಲ 2 ನಿಮಿಷ ಬಿಟ್ಟರೆ ಫುಲ್ಲು ಕ್ಲೀನ್ ಆಗಿಬಿಡುತ್ತೆ. ಪೂಜಾ ಐಟಮ್ಸ್ಗಳು ಎಷ್ಟೇ ಕಪ್ಪಿದ್ರೂ ಕೂಡ ಪಳಪಳ ಅಂತ ಹೊಳೆಯುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಟಿಶ್ಯೂ ಪೇಪರ್ನೇ ತೊಗೊಂಡಿದ್ದೀನಿ. ಆ ಪೇಪರ್ನ ಇಲ್ಲಿ ನೋಡಿ ನೀವು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಹೇಳಿಬಿಟ್ಟು ಆ ಪೇಪರ್ನಲ್ಲಿ ಕ್ಲೀನ್ ಮಾಡಿದೆ ನಾನು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇನ್ಸ್ಟೆಂಟಾಗಿ ಉಜ್ಜಿಲ್ಲ ಆ್ಯಂಡ್ ಎಷ್ಟು ಚೆನ್ನಾಗಿ ಇನ್ಸ್ಟೆಂಟಾಗಿ ಗ್ಲೋ ಬಂದಿದೆ ನೋಡಿ ಅದು ಚೆಂಬು ಅಂತ ಹೇಳಿಬಿಟ್ಟು. ಇದೇ ಥರ ಎಲ್ಲದಕ್ಕೂ ಅಪ್ಲೈ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ಎಲ್ಲ ಕ್ಲೀನ್ ಆಗುತ್ತೆ. ಇಲ್ಲಿ ನಾನು ಎಲ್ಲ ಐಟಮ್ಗಳಿಗೂ ಹಚ್ತಾ ಇದ್ದೀನಿ ಆ ಪೇಸ್ಟ್ನ. ಸೊ ಏನು ಉಜ್ಜೋ ಅವಶ್ಯಕತೆ ಇಲ್ಲ, ಎಂಥದ್ದು ಇಲ್ಲ, ಆರಾಮಾಗಿ ಈ ಥರ ಮಾಡ್ಕೋಬೋದು. ಸೊ ದೇವ್ರ ಪೂಜೆ ಐಟಮ್ಗಳನ್ನ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ನಾನು ಒಂದು ಬ್ರಷ್ ಬರುತ್ತಲ್ವ, ನಾವು ಹಾಲು ಜಗ್ ಯೂಸ್ ಮಾಡ್ತೀವಲ್ವ, ಆ ಥರದ್ದು ಒಂದು ಹೊಸದು ಇಟ್ಕೊಂಡ್ಬಿಟ್ಟಿದ್ದೀನಿ ಫಸ್ಟಿಂದನೂ. ಅಲ್ಲಲ್ಲಿ ಬ್ಲ್ಯಾಕ್ ಇರುತ್ತಲ್ವ, ಆಯಿಲೆಲ್ಲ ದೀಪ ಹಚ್ಚಿದಾಗೆಲ್ಲ ಬ್ಲ್ಯಾಕಾಗಿ ಇರುತ್ತಲ್ವ, ಆವಾಗ ಸ್ವಲ್ಪ ಉಜ್ಜಿದ್ರೆ ಸಾಕು, ಹೋಗಿಬಿಡುತ್ತೆ. ಸೊ ಇಲ್ಲಿ ನಾನು ಆಲ್ಮೋಸ್ಟ್ ಒಂದೆರಡು ನಿಮಿಷ ಬಿಟ್ಟೆ. ಸೊ ಡ್ರೈ ಆಗಿತ್ತು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಹೊಸ ಚಂಬು ಅಂದರೆ ನಾವು ಇವಾಗ ಶಾಪಿಂದ ತಂದಿದ್ದೀವಿ ಅನ್ನೋ ಥರ ಕ್ಲೀನ್ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಹೇಳಿಬಿಟ್ಟು. ಬಿಫೋರ್ ನೀವು ನೋಡ್ಬೋದು ಎಷ್ಟು 1 ವೀಕ್ಗೆ ಅದೇನು ಒಂದು ತಿಂಗಳಾಗಿದೆ ಕ್ಲೀನ್ ಮಾಡಿ ಅನ್ನೋ ಥರ ಆಗಿತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಹೇಳಿಬಿಟ್ಟು. ಇದಕ್ಕೆ ಯಾವುದೇ ಥರ ಹಾರ್ಡ್ ವರ್ಕ್ ಮಾಡಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಹೊಸ ಚೊಂಬು ಥರ ಕನ್ವರ್ಟ್ ಆಯ್ತು ನೋಡಿದ್ರಲ್ವ. ಆ ಪೇಸ್ಟು ಅಷ್ಟೊಂದು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸೊ ನಾನು ಯೂಶ್ವಲಾಗಿ ಇದೇ ಥರ ಮಾಡ್ತೀನಿ ಕ್ಲೀನು. ಸೊ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಆ ಪೇಸ್ಟ್ ಒಂದಿದ್ದರೆ ಹಚ್ಚಿಬಿಟ್ರೆ ಒಂದೆರಡು ನಿಮಿಷ ಮತ್ತೆ ಕ್ಲೀನ್ ಮಾಡಿಕೊಂಡ್ರೆ ಮುಗೀತು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ನಾನು ಇಲ್ಲಿ ಬೆಳಕು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಇಲ್ಲಿ ಗಿಡದ ಹತ್ರ ಬಂದು ಕೂತ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಕಿಚನಲ್ಲಿ ಆದರೆ ಸ್ವಲ್ಪ ಲೈಟಿಂಗ್ ಇರುತ್ತಲ್ವ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ ಅಂತ ಹೇಳಿಬಿಟ್ಟು. ಹಾಗೆಯೇ ಜಿಡ್ಡಿರುತ್ತಲ್ವ, ಸ್ವಲ್ಪ ಜಿಡ್ಡಾಗಿ ಆಯಿಲೆಲ್ಲ ಇರುತ್ತಲ್ವ, ಆದ್ದರಿಂದ ಸ್ವಲ್ಪ ವಿಮ್ ಲಿಕ್ವಿಡ್ ಬರುತ್ತೆ ನೋಡಿ, ಅದನ್ನು ತಗೊಂಡ್ಬಿಟ್ಟು ಈ ಥರ ಕ್ಲೀನ್ ಮಾಡಿದ್ರೆ ಆ ಜಿಡ್ಡೆಲ್ಲ ಹೋಗ್ಬಿಡುತ್ತೆ.
ಮತ್ತೆ ಒಂದು ಸಲ ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಸಾಕು. ಸೊ ಕಂಪ್ಲೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ ಡರ್ಟ್ ಏನಿದ್ರೂ ಕೂಡ. ಹಾಗೆಯೇ ಒಂದು ಡ್ರೈ ಟವಲ್ ತಗೊಂಡು ನೀಟಾಗಿ ಒರೆಸ್ಬಿಟ್ರೆ ಸಾಕು, ಈ ಥರ ಲುಕ್ ಬರುತ್ತೆ ಫೈನಲಿ ಹೊಸ ಥರ. ಯಾವುದೇ ಥರ ಕೈ ಉರಿ ಬರೋದಿಲ್ಲ, ಕೈ ನೋವು ಕೂಡ ಬರೋದಿಲ್ಲ. ಅಷ್ಟೊಂದು ಈಸಿಯಾಗಿ ಇಷ್ಟೊಂದು ಪಳಪಳ ಅನ್ನೋ ಥರ ಪೂಜಾ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನೀವು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡ್ಬೋದು. ಸೊ ಯಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.